ಚಿತ್ತಾಪುರ-RSS ಪಥಸಂಚಲನ ಮುಂದೂಡಿಕೆ, ನವೆಂಬರ್ ಏಳಕ್ಕೆ ವಿಚಾರಣೆ. ನವೆಂಬರ್ ಏಳಕ್ಕೆ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿಚಾರಣೆ ಮುಂದೂಡಿಕೆ. ನವೆಂಬರ್ ಎರಡಕ್ಕೆ ನಡೆಯಬೇಕಿದ್ದ ಪಥಸಂಚಲನ ಮುಂದೂಡಿಕೆ. ನವೆಂಬರ್ ಐದು ಸಂಜೆ ನಾಲ್ಕು ಗಂಟೆಗೆ ಸಮಾಲೋಚನಾ ಸಭೆ. ಏಕಸದಸ್ಯ ಪೀಠದ ನ್ಯಾಯಾಧೀಶರಾದ ಎಂಜಿಎಸ್ ಕಮಲ್ ಅವರಿಂದ ಆದೇಶ. ಎಜಿ ಶಿವಕಿರಣ್ ಶೆಟ್ಟಿ ನೇತೃತ್ವದಲ್ಲಿ ಸಭೆ. ಎಲ್ಲರಿಗೂ ನೇರವಾಗಿ ಸಭೆಗೆ ಹಾಜರಾಗಲು ಸೂಚನೆ. ಕೆಲವರು ವಿಸಿ ಮೂಲಕ ಹಾಜರಾಗುತ್ತಾರೆ. ರಕ್ಷಣೆ ದೃಷ್ಟಿಯಿಂದ ಪಥಸಂಚಲನ ತಾತ್ಕಾಲಿಕವಾಗಿ ಮುಂದೂಡಿಕೆ. ಆರ್ಎಸ್ಎಸ್ ಪಥಸಂಚಲನಕ್ಕೆ ತೀವ್ರವಾದ ವಿರೋಧ ವ್ಯಕ್ತಪಡಿಸಿದ ದಲಿತ ಸಂಘಟನೆಗಳು. ಆರ್ಎಸ್ಎಸ್ ಪಥಸಂಚಲನದ ದಿನವೇ ಭೀಮ ಪಥಸಂಚಲನ ಮಾಡಲು ತಯಾರಿ. ಆರ್ಎಸ್ಎಸ್ ಪಥಸಂಚಲನಕ್ಕೂ ಹಾಗೂ ಭೀಮ ಪಥಸಂಚಲನಕ್ಕೂ ಪರವಾನಗಿ ಇಲ್ಲ. ನವೆಂಬರ್ ಏಳಕ್ಕೆ ಅಂತಿಮ ತೀರ್ಪು ಸಾಧ್ಯತೆ.